ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಜಲಂಧರ ಮತ್ತು ಭೀಮ ಇಬ್ಬರು ಏಕಾಂತದಲ್ಲಿ ಭೇಟಿ ಆಗ್ತಾರೆ. ತನ್ನ ಅಕ್ಕನ ಒಂದು ಸಂದೇಶವನ್ನು ಕೃಷ್ಣನಿಗೆ ಮುಟ್ಟಿಸ್ಬೇಕು, ಕೃಷ್ಣನನ್ನು ಭೇಟಿ ಮಾಡಿಸುವಂಥ ಜಲಂಧರ ಭೀಮನನ್ನು ಕೇಳ್ತಾಳೆ, ಅವನು ಒಪ್ಕೊಳ್ತಾನೆ. ಇನ್ನು ಬಲಿಯ ಕೂತಿದ್ದ ಕೋಣೆಯಿಂದ ಹೊರಗೆ ಬರ್ತಾನೆ ಭೀಮ. ಜಲಂಧರಿಯನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಬಲಿಯನ ಹಿರಿಯ ಮಗ ಸೋಮೇಶ್ವರ ಹೊರಗಡೆ ಕಾಯ್ತಾ ಇರ್ತಾನೆ. ಅವನು ಕೂಡ ಒಳ್ಳೆ ಜಟ್ಟಿಯವನು. ಭೀಮನ ಅಂಗರಕ್ಷಣ ಆಗಿದ್ದ ಗೋಪು ಕೂಡ ಪಾಂಡವರ ಅರಮನೆಗೆ ಭೀಮನನ್ನು ಹಿಂಬಾಲಿಸಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಆಗ ಭೀಮ ಬಲಿಯನಿಗೆ ಹೇಳ್ತಾನೆ, ಬಲಿಯ, ನಾಳೆ ಬೆಳಗ್ಗೆ ಸ್ನಾನ ಸಂಧ್ಯಾ ವಂದನೆಗಳಾದ ಮೇಲೆ ನಾನು ಕೃಷ್ಣನ ಜೊತೆಯಲ್ಲಿ ಇರ್ತೀನಿ. ಗೋಪು ಕೈಯಲ್ಲಿ ನಾನು ಹೇಳಿ ಕಳಿಸಿದಾಗ ನೀನು ಸೋಮೇಶ್ವರ ಬನ್ನಿ ಅಂಥೇಳಿ ಹೇಳ್ತಾನೆ. ಅತ್ಯಂತ ಕೃತಜ್ಞತೆಯಿಂದ ಬಲಿಯ ಹೇಳ್ತಾನೆ, ಪುಟ್ಟದಣಿ, ನಾನು ನಿನ್ನ ಈ ಋಣವನ್ನು ಹೇಗೆ ತೀರ್ಸೋಕ್ಕೆ ಸಾಧ್ಯ, ಕೃಷ್ಣನನ್ನು ಭೇಟಿ ಮಾಡಿಸ್ತಾ ಇದೀಯ ನೀನು ಅಂತ ಸಂತೋಷವಾಗಿ ಹೇಳ್ತಾನೆ. ಇನ್ನು ಜಲಂಧರೆ, ರೇಖಾ ಸೋಮೇಶ್ವರನ ಜೊತೆಯಲ್ಲಿ ಅಖಾಡದಿಂದ ಹೊರಗಡೆ ಹೊರಡ್ತಾರೆ. ಭೀಮ ಮತ್ತು ಗೋಪು ಅವರು ಕೂಡ ಸ್ವಲ್ಪ ದೂರದಲ್ಲಿ ಅವರ ಹಿಂದೆ ನಡೀತಾ ಇರ್ತಾರೆ. ಇನ್ನು ಜಲಂಧರೆ ಮತ್ತು ಅವಳ ಜೊತೆಗಾತಿ ಮುಂದೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ಮನುಷ್ಯ ಒಂದು ಗಿಡದ ಮರೆಯಲ್ಲಿ ಔತ್ಕೊಳ್ಳೋದು, ಅವರ ಹಿಂದೆ ನೆಗೆದಿದ್ದು ಎಲ್ಲವನ್ನು ಭೀಮ ನೋಡ್ತಾನೆ. ಆ ನಕ್ಷತ್ರಗಳ ಸಣ್ಣ ಬೆಳಕಲ್ಲೇ ಕೂಡ ಜಲಂಧರೆ, ರೇಖಾ ಮುಂದೆ ಹೋದ ಮೇಲೆ ಗಿಡದ ಹಿಂದಿನಿಂದ ಬೀದಿಗೆ ಬಂದು ಅವರನ್ನು ಹಿಂಬಾಲಿಸ್ತಾನೆ. ಆಗ ಹಸಿದ ಹುಲಿ ಹಾಗೆ ಭೀಮ ಆ ಮನುಷ್ಯನ ಮೇಲೆ ಹಾರ್ತಾನೆ. ಅವನನ್ನು ನೆಲಕ್ಕೆ ಕೆಡವಿ ಅವನ ಎದೆ ಮೇಲೆ ಕೂತ್ಕೊಳ್ತಾನೆ. ತನ್ನ ಕೈಗಳಿಂದ ಅವನ ಕತ್ತನ್ನು ಹಿಸ್ಕಕ್ಕೆ ಶುರು ಮಾಡ್ತಾನೆ. ಆ ಹೆಂಗಸರನ್ನು ಯಾಕೆ ಹಿಂಬಾಲಿಸ್ತಿದೀಯಾ ಅಂತ ಸಿಟ್ಟಾಗಿ ಭೀಮ ಕೇಳ್ತಾನೆ. ಆ ಮನುಷ್ಯ ಭೀಮನನ್ನು ಕೆಳಗೆ ಉರುಳಿಸೋಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ, ಆದರೆ ಆಗೋದಿಲ್ಲ. ಅವ್ರ ಹಿಂದೆ ಯಾಕೆ ಹೋಗ್ತಾ ಇದೀಯಾ ಅಂತ ಇನ್ನೂ ಒಂದು ಸಲ ಭೀಮ ಕೇಳ್ತಾನೆ. ಅವನ ಧ್ವನಿ ಭಯಕಾರಕವಾಗಿರುತ್ತೆ, ಕೈಯ ಹಿಡಿತ ಕೂಡ ಬಲವಾಗಿರುತ್ತೆ. ಜಲಂಧರೆ ಮತ್ತು ರೇಖಾ ಕಣ್ಣಿಗೆ ಕಾಣದಷ್ಟು ದೂರ ಹೋದ ಮೇಲೆ ಭೀಮ ಅವನ ಎದೆಯಿಂದ ಮೇಲೆ ಏಳ್ತಾನೆ, ಅವನನ್ನು ಹಿಡಿದು ಅಲ್ಲಾಡಿಸ್ತಾನೆ. ಆ ಅಲ್ಲಾಡಿಸಿದ ರಭಸಕ್ಕೆ ಆ ಮನುಷ್ಯನ ಹಲ್ಲುಗಳು ಕಟಕಟ ಅಂತ ಸದ್ದಾಗತ್ತೆ. ಏನು ನಿನ್ನ ಕಿವಿ ಕಿವುಡ, ಆಗಿಂದ ಕೇಳ್ತಾ ಇದ್ದೀನಿ, ಆ ಹೆಂಗಸರನ್ನು ಯಾಕೆ ಹಿಂಬಾಲಿಸ್ತಿದೀಯಾ ಅಂತ ಮತ್ತೆ ಕೇಳ್ತಾನೆ ಭೀಮ. ಆ ಮನುಷ್ಯ ಬಾಯೇ ಬಿಡೋದಿಲ್ಲ. ಈಗ ಭೀಮ ಮತ್ತೆ ಅವನ ಕುತ್ತಿಗೆಗೆ ಕೈ ಹಾಕ್ತಾನೆ. ನೋಡು, ಬದುಕಬೇಕು ಅಂತಿದ್ದರೆ ಮಾತಾಡು ಅಂತ. ಆ ಮನುಷ್ಯ ಹೆದರ್ಕೊಳ್ತಾನೆ, ನಡುಗ್ತಾ ಕೈ ಜೋಡಿಸ್ತಾನೆ. ಕ್ಷಮಿಸಿ ಪ್ರಭು ಅಂತಾನೆ. ಭೀಮ ಅವನ ಕತ್ತನ್ನು ಬಲವಾಗಿ ಅಮುಕ್ತಾನೆ. ನಿಜ ಹೇಳು, ಯಾರು ನೀನು ಅಂತ. ಆ ಮನುಷ್ಯನ ಮೈಯೆಲ್ಲ ಇವನ ಧ್ವನಿಗೆ ನಡ್ಗಕ್ಕೆ ಶುರು ಆಗುತ್ತೆ, ಗಂಟಲು ಬಿಗಿಯುತ್ತೆ. ನಾನು ಶಕುನಿ ಮಾವನ ಸೇವಕ ಅಂತೇಳಿ ಹೇಳ್ತಾನೆ. ಭೀಮ ಮತ್ತೆ ಅವನನ್ನು ಅಲ್ಲಾಡಿಸ್ತಾನೆ. ಇಲ್ಲೇನು ಮಾಡ್ತಿದ್ದೆ, ನಿಜ ಹೇಳ್ದಿದ್ರೆ ಇವಾಗ ಕೊಂದು ಹಾಕ್ತೀನಿ ನಿನ್ನನ್ನು ಅಂತ. ಆ ಮನುಷ್ಯ ಮತ್ತೆ ಕೈ ಜೋಡಿಸ್ತಾನೆ, ಹೇಳ್ತಾನೆ, ಪ್ರಭು, ನಾನು ನಿಜ ಹೇಳ್ತೀನಿ, ಆ ರಾಜ್ಕುಮಾರಿ ಭಾನುಮತಿಯ ಸಾಕು ತಾಯಿ ರೇಖಾಳನ್ನು ಕಾಯ್ಕೊಂಡಿರು ಅಂತ ನನಗೆ ಅಪ್ಪಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೊಬ್ಬ ಹೆಂಗಸು ಯಾರು ಅಂತ ಭೀಮ ಕೇಳ್ತಾನೆ. ಅಂದರೆ ಅವನಿಗೆ ಗೊತ್ತಿರುತ್ತೆ ಅವಳು ಜಲಂಧರ ಅಂತ. ಈ ಗೂಢಚಾರನಿಗೆ ಅದು ಗೊತ್ತಿದೆಯೋ ಇಲ್ಲ ಅಂತ ತಿಳ್ಕೊಳಕ್ಕೋಸ್ಕರ ಅವನು ಹಾಗೆ ಕೇಳ್ತಾನೆ. ಅದನ್ನೇ ನಾನು ತಿಳ್ಕೊಳ್ಬೇಕು ಅಂತ ಆ ಗೂಢಚಾರ ಹೇಳ್ತಾನೆ. ಸುಳ್ಳು ಹೇಳ್ತಾ ಇದೆಯಾ ನೀನು, ಅವಳು ಯಾರು ಹೇಳು ಅಂತ ಮತ್ತೆ ಅವನ ಕತ್ತನ್ನು ಹಿಸುಕ್ತಾನೆ. ಆ ಮನುಷ್ಯ ಭೀಮನ ಕಾಲನ್ನು ಹಿಡ್ಕೊಳ್ತಾನೆ. ಪ್ರಭು, ನನ್ನನ್ನು ಕೊಲ್ಲಬೇಡಿ, ನನ್ನನ್ನು ನೀವು ಬದುಕಿಸಿದ್ರೆ ನಿಮ್ಮನ್ನು ನಾನು ಬದುಕಿಸ್ತೀನಿ ಅಂತಾನೆ. ಆಗ ಭೀಮ ಹೇಳ್ತಾನೆ, ಮತ್ತೆ ಸುಳ್ಳು ಹೇಳ್ತಾ ಇದೆಯಾ, ನೀನು ನನ್ನನ್ನು ಬದುಕಿಸ್ತೀಯಾ ಪಾಪಿ ಅಂದ್ಬಿಟ್ಟು ಮತ್ತೆ ಮತ್ತೆ ಅವನನ್ನು ಹಿಡಿದು ಅಲ್ಲಾಡಿಸ್ತಿರ್ತಾನೆ. ಆಗ ಆ ಮನುಷ್ಯ ಕನಿಕರ ಬರೋ ಹಾಗೆ ಬೇಡ್ಕೊಳ್ತಾನೆ, ನನ್ನನ್ನು ಕೊಲ್ಲಬೇಡಿ, ನಿಮ್ಮನ್ನು ಬದುಕಿಸ್ಬಲ್ಲೆ ನಾನು ಸುಳ್ಳು ಹೇಳ್ತಾ ಇಲ್ಲ. ಅಘೋರಿಯ ಗುಡಿಸಲಿಗೆ ಹೋದರೆ ಈಗಲೂ ಕೂಡ ನೀವು ಬದುಕಬಹುದು, ಇಲ್ಲ ಅಂತಂದರೆ ಮುಂದಿನ ಹುಣ್ಣಿಮೆ ಒಳಗಡೆ ನಿಮಗೆ ಸಾವು ಬರುತ್ತೆ ಅಂತೇಳಿ ಹೇಳ್ತಾನೆ. ಭೀಮನಿಗೆ ಈ ಮಾತಿಂದ ಆಶ್ಚರ್ಯ ಆಗುತ್ತೆ. ಅವನ ಆ ಮನುಷ್ಯನ ಮೇಲಿದ್ದ ತನ್ನ ಹಿಡಿತವನ್ನು ಸಡಲಿಸ್ತಾನೆ. ಅಲ್ಲಿಂದ ಅವರಿಬ್ಬರು ಗಂಗಾ ನದಿಯ ಆ ಕಡೆ ದಡದಲ್ಲಿ ಮಹಾದೇವನ ಸತಿಯಾದ ದುರ್ಗಾಮಾತೆಯ ಭಕ್ತ ಒಬ್ಬ ಭಯಂಕರ ಅಘೋರಿ ಇದ್ದಾನೆ ಅನ್ನೋದು ಭೀಮನಿಗೆ ಗೊತ್ತಿರುತ್ತೆ. ಅವನು ತ್ರಿಕಾಲ ಜ್ಞಾನಿ ಅಂತಲೂ ಎಲ್ಲ ಕಡೆ ಕೀರ್ತಿ ಇರುತ್ತೆ. ಮೋಡಿ ಮಾಟದಲ್ಲೂ ಅವನು ಪ್ರವೀಣನಾಗಿರ್ತಾನೆ. ಕಷ್ಟ ಬಂದಾಗ ಜನ ಅವನ ಹತ್ರ ಹೋಗ್ತಿರ್ತಾರೆ. ತನ್ನ ವಿಲಕ್ಷಣವಾದ ಶಕ್ತಿಯಿಂದ ಅವನು ಯಾರನ್ನು ಬೇಕಾದರೂ ಸಾಯಿಸಬಲ್ಲ ಅಂತ ಜನ ಮಾತಾಡ್ತಿರ್ತಾರೆ. ಹಾಗೆ ಆಗಲಿ, ಅಘೋರಿಯ ಗುಡಿಸಲಿಗೆ ನೀನು ದಾರಿ ತೋರಿಸು, ತಪ್ಪಿಸ್ಕೊಂಡು ಹೋಗೋಕ್ಕೆ ನನ್ನ ಪ್ರಯತ್ನ ಮಾಡಿದ್ರೆ ನಿನ್ನನ್ನು ಅಲ್ಲೇ ಕೊಂದು ಬಿಡ್ತೀನಿ ಅಂತ ಭೀಮ ಹೇಳ್ತಾನೆ. ಗೋಪು ತಾನು ತಲೆಗೆ ಕಟ್ಟಿದ್ದ ಮುಂಡಾಸನ್ನು ಬಿಚ್ತಾನೆ. ಅದರಿಂದ ಆ ಗೂಢಚಾರನ ಕೈಗಳನ್ನು ಅವನು ಬೆನ್ನಿನ ಹಿಂದೆ ಕಟ್ತಾನೆ. ಆ ಗೂಢಚಾರ ಮುಂದೆ, ಅವನ ಹಿಂದೆ ಭೀಮ ಮತ್ತು ಅವನ ಹಿಂದೆ ಗೋಪು ಹೊರಡ್ತಾರೆ. ಗಂಗೆಯ ತೀರಕ್ಕೆ ಬರ್ತಾರೆ. ಊರಿನ ಆಚೆಗೆ 4 ಹರಿಗೋಲುಗಳು ಇದ್ದ ಸ್ಥಳಕ್ಕೆ ಅವರು ಬರ್ತಾರೆ. ಎದುರುಗಡೆ ದಡದಲ್ಲಿ ಒಂದು ದಟ್ಟವಾದ ಕಾಡಿರುತ್ತೆ. ಅಲ್ಲಿಂದ ಒಂದೇ ಒಂದು ಬೆಳಕು ನೀರಲ್ಲಿ ತನ್ನ ಪ್ರತಿಬಿಂಬವನ್ನು ತೋರಿಸ್ತಾ ಇರುತ್ತೆ. ಇವರು ಒಂದು ಹರಿಗೋಲನ್ನು ನೀರೊಳಗೆ ನೂಕ್ತಾರೆ. ಅದರಲ್ಲಿ ಕೂತು ಹುಟ್ಟು ಹಾಕ್ಕೊಂಡು ನದಿಯನ್ನು ದಾಟಿ ಆ ಕಡೆ ದಡವನ್ನು ಸೇರ್ತಾರೆ. ಇನ್ನು ಆ ಬೆಳಕು ಬರ್ತಾ ಇದ್ದ ಕಡೆ ಇವರು ಹೊರಡ್ತಾರೆ. ತಾವು ಕಂಡ ಆ ಬೆಳಕು ಒಂದು ಗುಡಿಸಲಿನ ಮುಂದೆ ಹವನಕುಂಡಕ್ಕೆ ಹಾಕಿದ್ದ ಬೆಂಕಿಯಿಂದ ಬಂದಿದ್ದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ನಡೆಯೋ ಸದ್ದು ಕೇಳಬಾರ್ದು ಅಂತ ಹೇಳಿಬಿಟ್ಟು ಕಾಲಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ನಿಧಾನವಾಗಿ ಹಿಂದಿನಿಂದ ಆ ಗುಡಿಸಲ ಹತ್ತಿರಕ್ಕೆ ಬರ್ತಾರೆ. ಚಿಕ್ಕ ಗುಡಿಸಲಿನ ಹಿಂದೆ ನಿಂತು ಪಕ್ಕದಲ್ಲಿ ಇಣುಕಿ ನೋಡುತ್ತಾನೆ ಭೀಮ. ಗುಡಿಸಲು ಮುಂದೆ ಏನು ನಡೀತಿದೆಯೋ ಎಲ್ಲವೂ ಕಾಣಿಸುತ್ತೆ ಅಲ್ಲಿಗೆ. ಗುಡಿಸಲಿನ ಮುಂದೆ ಕುಂಡದ ಎದುರುಗಡೆ ಯಾವುದೋ ಒಂದು ತಾಂತ್ರಿಕ ಮಂತ್ರವನ್ನು ಹೇಳ್ಕೊಳ್ತಾ ಒಬ್ಬ ಅಘೋರಿ ಕೂತಿರ್ತಾನೆ. ಅವನು ನಡು ವಯಸ್ಸಿನ ಮನುಷ್ಯ, ಕೂದಲು ಬೆಳೆದು ಮಂಗನ ಹಾಗೆ ಕಾಣ್ತಿದ್ದ, ಕಣ್ಣು ಕೆಂಪಗಾಗಿದ್ವು, ಅವನ ಕೆನ್ನೆಗೆ ಕೆಂಪು ಬಣ್ಣ ಬೇರೆ ಹಚ್ಕೊಂಡಿದ್ದ, ಅವನ ಬೆತ್ತಲೆ ಮೈಗೆ ಬೂದಿ ಹಚ್ಕೊಂಡಿದ್ದ. ಒಟ್ಟು ನೋಡಲಿಕ್ಕೆ ಅವನು ಭೀಕರವಾಗಿ ಕಾಣಿಸ್ತಾ ಇದ್ದ.
ಆ ಬೆಂಕಿ ಮೇಲೆ ಒಂದು ತಾಮ್ರದ ತಪ್ಪಲೆ ಇತ್ತು. ಅದರಲ್ಲಿ ಯಾವುದೋ ಒಂದು ಯಕ್ಷಿಣಿ ರಸ ಕುದೀತಿರುತ್ತೆ. ಕುಂಡದ ಆ ಕಡೆಗೆ ದುರ್ಗಾದೇವಿಯ ಒಂದು ಚಿಕ್ಕ ಪ್ರತಿಮೆ, ಒಂದು ಚಿಕ್ಕ ಲಿಂಗ ಇಟ್ಟಿರ್ತಾರೆ. ಅಘೋರಿಯ ಬಲಗಡೆಯಲ್ಲಿ ದುರ್ಯೋಧನನ ತಮ್ಮ ದುಶ್ಯಾಸನ, ಅವನ ಸೋದರ ಮಾವ ಅಂದರೆ ಗಾಂಧಾರದ ಯುವರಾಜನಾದ ಶಕುನಿ ಕೂತಿರ್ತಾರೆ. ಶಕುನಿಗಿಂತ ತಂತ್ರಗಾರ ಇಲ್ಲ ಅನ್ನೋದು ಅಲ್ಲೆಲ್ಲ ಸಾಕಷ್ಟು ಹೆಸರಾಗಿರುತ್ತೆ. ಅವರ ಪಕ್ಕದಲ್ಲಿ ಒಂದು ಎಳೆ ಮಗು ಮಲಗಿರುತ್ತೆ. ಆ ಮಗು ಮಲಗಿರುತ್ತೋ ಅಥವಾ ಮತ್ತು ಬಂದಿರುತ್ತೋ ಗೊತ್ತಿಲ್ಲ. ಇನ್ನು ಕುಂಡದ ಎಡಗಡೆಗೆ ಮೂರು ಮನುಷ್ಯ ಚಿತ್ರಗಳನ್ನು ಆ ಅಘೋರಿ ಕೆಂಪು ಬಣ್ಣದ ಪುಡಿಯಿಂದ ಬರೀತಾ ಇದ್ದ. ಅವನು ಭಯಂಕರವಾದ ಗಂಟಲಿನಿಂದ ಇವರಿಬ್ಬರನ್ನ ಕೇಳ್ತಾನೆ, ಅಂದರೆ ದುಶ್ಯಾಸನ ಮತ್ತು ಶಕುನಿಯನ್ನು, ನಿಮ್ಮ ವೈರಿಗಳಲ್ಲಿ ಯಾರು ಮೊದಲು ಸಾಯಬೇಕು, ನೀವು ಹೇಳಿ, ಅವನನ್ನು ವರ್ಣಿಸಿ ಅಂತ ಹೇಳ್ಬಿಟ್ಟು ಅಘೋರಿ ಕೇಳ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ಮೊದಲನೇವನು ಒಬ್ಬ ಮುದುಕ, ಬಿಳಿ ಕೂದಲು ಬಿಳಿ ಗಡ್ಡ, ಎತ್ತರವಾಗಿದ್ದಾನೆ, ಮೈ ಖಂಡ ಎಲ್ಲ ತುಂಬಿಕೊಂಡಿದೆ, ಅವನ ಹೆಸರು ಗಾಂಗೇಯ ಅಂತ ಹೇಳ್ಬಿಟ್ಟು ದುಶ್ಯಾಸನ ಹೇಳ್ತಾನೆ. ಅವನ ಮೈಗೆ ತಗುಲಿದ್ದ ಯಾವುದಾದ್ರೂ ವಸ್ತು ನಿಮ್ಮ ಹತ್ರ ಇದೆಯಾ ಅಂತ ಅಘೋರಿ ಕೇಳಿದಾಗ ಇದೆ ಅಂತ ಹೇಳಿಬಿಟ್ಟು, ಇದು ಅವರ ಗಡ್ಡದ ಒಂದು ಕೂದಲು ಅಂತ ಹೇಳಿಬಿಟ್ಟು ದುಶ್ಯಾಸನ ಒಂದು ಕೂದಲನ್ನು ಅಘೋರಿಯ ಕೈಗೆ ಕೊಡ್ತಾನೆ. ಅವನು ಮೊದಲನೇ ಚಿತ್ರದ ಮೇಲೆ ಅದನ್ನು ಇಡ್ತಾನೆ. ಆಮೇಲೆ ತ್ರಿಶೂಲವನ್ನು ಕೈಗೆ ಎತ್ಕೊಂಡು ಒಂದು ಮಂತ್ರವನ್ನು ಹೇಳಿಕೊಂಡು ಆ ಮೊದಲನೇ ಚಿತ್ರದ ಹೃದಯವನ್ನು ತಿವಿತಾನೆ. ಆಮೇಲೆ ಯಾರು ಅಂತ ಅಘೋರಿ ಕೇಳ್ತಾನೆ. ದುಶ್ಯಾಸನ ಹೇಳ್ತಾನೆ. ಆಮೇಲೆ ಒಬ್ಬ ಸುಂದರ ತರುಣ, ಅವನು ಗಡ್ಡ ಮೀಸೆ ಇಲ್ಲ, ಕಪ್ಪು ಬಣ್ಣ, ಮನಸ್ಸೆಳೆವ ವ್ಯಕ್ತಿ, ಅವನ ಹೆಸರು ಕೃಷ್ಣ ವಾಸುದೇವ ಅಂತ. ನಿನ್ನೆ ಅವನು ಧರಿಸಿದ್ದ ಹೂಮಾಲೆಯ, ಅಂದರೆ ಹೂಮಾಲೆಯ ಒಂದು ಹೂವಿದೆ ಅಂತ ಹೇಳಿಬಿಟ್ಟು ಒಂದು ಹೂವನ್ನು ಕೊಡ್ತಾನೆ. ಈ ಅಘೋರಿ ಅದನ್ನು ತಗೊಂಡು ಎರಡನೇ ಚಿತ್ರದ ಮೇಲೆ ಇಡ್ತಾನೆ. ತ್ರಿಶೂಲದಿಂದ ಅದರ ಹೃದಯವನ್ನು ಕೂಡ ತಿವಿತಾನೆ. ಮೂರನೇವ್ರು ಯಾರು ಅಂತ ಅಘೋರಿ ಕೇಳಿದಾಗ ಈ ದುಶ್ಯಾಸನ ಮತ್ತೆ ಹೇಳ್ತಾನೆ, ಮೂರನೇವನು ಬಹಳ ಎತ್ತರವಾಗಿದ್ದಾನೆ, ಗಟ್ಟುಮುಟ್ಟಾಗಿದ್ದಾನೆ, ಅಸಾಧಾರಣವಾದ ಬಲಶಾಲಿ ಅವನು, ಪಾಂಡುಪುತ್ರ ಭೀಮ ಅಂತ ಅವನು ಕರೀತಾರೆ. ನಿನ್ನೆ ಸಂತರ್ಪಣೆಯಲ್ಲಿ ಅವನು ಊಟ ಮಾಡಿದ ಬಾಳೆ ಎಲೆಯಿಂದ ಒಂದು ಅಗಳನ್ನು ತಗೊಂಬಂದಿದ್ದೀನಿ ಅಂಥೇಳಿ ಕೊಡ್ತಾನೆ. ಅದನ್ನು ಕೂಡ ಈ ಅಘೋರಿಯ ಮೂರನೇ ಚಿತ್ರದ ಮೇಲೆ ಇಡ್ತಾನೆ. ಅವನ ಹೃದಯಕ್ಕೆ ತ್ರಿಶೂಲದಿಂದ ಚುಚ್ತಾನೆ. ದುಶ್ಯಾಸನ ಮತ್ತು ಶಕುನಿ ಇಬ್ಬರು ಅಘೋರಿಯ ತಾಂತ್ರಿಕ ಶಕ್ತಿಯನ್ನು ಹೇಗೆ ಬಳಸ್ತಿದ್ದಾರೆ, ಹೇಗೆ ತನ್ನನ್ನು ಸಾಯಿಸಬಹುದು ಅಂತ ಭೀಮ ನೋಡ್ತಾ ಇರ್ತಾನೆ. ಆ ಅಘೋರಿಯ ಮೂರನೇ ಚಿತ್ರದ ಹೃದಯವನ್ನು ತಿವಿದ ತ್ರಿಶೂಲವನ್ನು ತಗೊಂಡು ಈ ಮೂವರ ಮೇಲೂ ನೆಗೆದು ಅವ್ರ ಕತ್ತು ಹಿಸುಕಿ ಸಾಯಿಸಿಬಿಡೋಣ ಅಂತ ಅನ್ನಿಸ್ತಿರುತ್ತೆ. ಆದರೆ ಮುಂದೇನಾಗುತ್ತೋ ನೋಡೋಣ ಅಂತ ಹೇಳ್ಬಿಟ್ಟು ಬಹಳ ತಾಳ್ಮೆಯಿಂದ ಕೂತು ನೋಡೋಕ್ಕೆ ಶುರು ಮಾಡ್ತಾನೆ.
ಆ ಅಘೋರಿ ಕಣ್ಣು ಮುಚ್ಚಿ ಸಮಾಧಿಗೆ ಹೋಗ್ತಾನೆ. ಅವನ ಮೈ ಅಲ್ಲಾಡ್ತಿರುತ್ತೆ. ಒಂದೆರಡು ಕ್ಷಣದ ತರುವಾಯ ಕಣ್ಣು ತೆರೀತಾನೆ. ಆಮೇಲೆ ದುಶ್ಯಾಸನನನ್ನು ನೋಡ್ತಾನೆ. ಯಾವುದೋ ಒಂದು ಆಳವಾದ ಬಾವಿಯಿಂದ ಬಂದ ಹಾಗೆ ಅವನ ಧ್ವನಿ ಇರುತ್ತೆ. ಮೊದಲು ಮಾತಾಡಿದ ಧ್ವನಿ ಅಲ್ಲಿ ಇರೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಇಬ್ಬರು ಸಾಯೋದು ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಹೌದು, ಕಾಣಿಸ್ತಿದೆ. ಮುಂದಿನ ಹುಣ್ಣಿಮೆ ಒಳಗಡೆ ನಿಮ್ಮ ಕುಟುಂಬದಲ್ಲಿ ಇಬ್ಬರು ಸಾಯ್ತಾರೆ ಅಂತೇಳಿ ಹೇಳ್ತಾನೆ. ಯಾರು ಗುರುವೇ ಅಂತ ದುಶ್ಯಾಸನ ಕೇಳಿದಾಗ ಅಘೋರಿ ಮತ್ತೆ ಕಣ್ಣು ಮುಚ್ಕೊಳ್ತಾನೆ. ನೀವು ಹೇಳಿದ ಮೂವರೊಳಗೆ ಇಬ್ಬರೋ ಅಥವಾ ಬೇರೆ ಇಬ್ಬರೋ ನಾನು ಹೇಳಲ್ಲ ಅಂತೇಳಿ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನಾವು ಬಯಸೋದು ಈ ಮೂರು ಜನದ ಸಾವು ಅಂತ. ಇದನ್ನು ಕೇಳಿ ಭೀಮನಿಗೆ ಬಹಳ ಸಿಟ್ಟು ಬರುತ್ತೆ. ಆಗ ಅಘೋರಿ ಹೇಳ್ತಾನೆ, ಪ್ರಾಣತಂತು ಅನ್ನೋದು ಮಹಾಮಾತೆಯ ಕೈಯಲ್ಲಿದೆ. ದುಷ್ಟ ಸಂಹಾರಣಿಯಾದ ಆಕೆ ಅನುಗ್ರಹ ಮಾಡಿದ್ರೆ ಈ ಜೀವದ ಎಳೆ ಹರಿಯುತ್ತೆ ಅಂಥೇಳಿ ಹೇಳ್ತಾನೆ. ಆಗ ಶಕುನಿ ಕೇಳ್ತಾನೆ, ಆ ಮಾತೆಯ ಅನುಗ್ರಹವನ್ನು ಹೇಗೆ ಪಡೆಯೋದು ಅಂತ. ದುಶ್ಯಾಸನನು ಹೇಳ್ತಾನೆ, ಮಾತೆಯನ್ನು ನಾವು ಕೇಳಬಹುದಾ ಅಂತ. ಆಗ ಅಘೋರಿ ಹೇಳ್ತಾನೆ, ಇಷ್ಟ ಇದ್ದರೆ ಆಗತ್ತೆ ಅಂತೇಳ್ಬಿಟ್ಟು ನಮಗೆ ದಯವಿಟ್ಟು ದಾರಿ ತೋರಿಸಿ, ನಾವು ಮಾತೆಯನ್ನು ಬೇಡಬೇಕು ಅಂತ ದುಶ್ಯಾಸನ ಹೇಳ್ತಾನೆ. ಆಗ ಅಘೋರಿ ಹೇಳ್ತಾನೆ, ಸರ್ವಶಕ್ತಳಾಗಿರೋಳು ಆ ತಾಯಿ, ಅವಳ ಅನುಗ್ರಹ ಪಡಿಬೇಕು ಅಂದರೆ ನೀವು ಕೈಲಾಸ ಪರ್ವತಕ್ಕೆ ಪ್ರಯಾಣ ಮಾಡಬೇಕು. ಆಕೆಗೆ ಮಾತ್ರ ಪ್ರಾಣದ ಎಳೆಯನ್ನು ಹರಿಯೋಕ್ಕೆ ಸಾಧ್ಯ ಆಗೋದು. ನಿಮಗೆ ಇಷ್ಟ ಇದ್ದರೆ ನಿಮ್ಮನ್ನು ಅಲ್ಲಿಗೆ ಕಳಿಸೋ ಏರ್ಪಾಟು ಮಾಡ್ತೀನಿ, ನೀವು ಆ ತಾಯಿಯನ್ನು ಒಲಿಸಿಕೊಳ್ಳಿ, ಆಕೆನ ಬೇಡ್ಕೊಳ್ಳಿ, ಆಗ ನೀವು ಅಂದ್ಕೊಂಡಿದ್ದ ಕಾರ್ಯ ಆಗತ್ತೆ ಅಂತ ಹೇಳ್ಬಿಟ್ಟು ಅಘೋರಿ ಹೇಳ್ತಾನೆ. ಹೇಳ್ತಾ ಹೇಳ್ತಾನೆ ಅವನು ಆ ಕುಂಡಕ್ಕೆ ಮತ್ತಷ್ಟು ಸೌದೆಗಳನ್ನು ಹಾಕ್ತಾನೆ. ಒಂದು ಗಳಿಗೆಯಲ್ಲಿ ಬೆಂಕಿ ಇನ್ನಷ್ಟು ಭಯಂಕರವಾಗಿ ಉರಿಯೋಕ್ಕೆ ಪ್ರಾರಂಭ ಆಗುತ್ತೆ. ಒಂದು ಗಳಿಗೆ ಮೂರು ಜನವು ಸುಮ್ಮನೆ ಇರ್ತಾರೆ. ಅಂದರೆ ಅಘೋರಿ, ದುಶ್ಯಾಸನ ಮತ್ತು ಶಕುನಿಗಳು. ಕಡ್ಡಾಯವಾದ ಧ್ವನಿಯಲ್ಲಿ ಅಘೋರಿ ಹೇಳ್ತಾನೆ, ನಿಶ್ಚಯ ಮಾಡಿಕೊಳ್ಳಿ, ನೀವು ನಿಮ್ಮ ಶತ್ರುಗಳ ಸಾವನ್ನು ಸಾಧಿಸೋಕ್ಕೋಸ್ಕರ ಕೈಲಾಸ ಯಾತ್ರೆಯನ್ನು ಮಾಡೋ ಧೈರ್ಯ ನಿಮಗೆ ಇದೆಯಾ ಅಂತ ಕೇಳ್ತಾನೆ. ಇದೆ ಅಂತ ದುಶ್ಯಾಸನ ಹೇಳ್ತಾನೆ. ಆ ಮಾತೆ ಬಹಳ ಭಯಂಕರಳು, ಸಾವಿಗಿಂತಲೂ ಕ್ರೂರವಾಗಿರ್ತಾಳೆ. ವಿನಯದಿಂದ ಪ್ರಾರ್ಥನೆ ಮಾಡ್ತೀರಾ ಆಕೆ ಮುಂದೆ ಅಂತ ಕೇಳ್ತಾನೆ. ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಹೇಳ್ತಾರೆ. ಹಾಗಾದರೆ ಆ ಮಹಾಮಾತೆಯನ್ನು ಬೇಡ್ಕೊಳ್ಳಿ, ನಿಮ್ಮ ಬಯಕೆಯನ್ನು ಈಡೇರಿಸು ಅಂತ ಅಂತ ಅಘೋರಿ ಹೇಳ್ತಾನೆ. ಹಾಗೆ ಆಗಲಿ ಗುರುಗಳೇ ಅಂತ ಹೇಳಿಬಿಟ್ಟು ಅವರಿಬ್ಬರು ಕಣ್ಣು ಮುಚ್ಕೊಳ್ತಾರೆ. ಅಘೋರಿ ಹೇಳಿದ ಹಾಗೇ ಕಣ್ಣು ಮುಚ್ಕೊಂಡು ಇಬ್ಬರು ತಲೆಬಾಗಿ ನಿಂತ್ಕೊಳ್ತಾರೆ. ಆ ಕುಂಡದಲ್ಲಿ ಅಂದರೆ ಹೋಮಕುಂಡದ ಮೇಲೆ ಒಂದು ಕಷಾಯ ಕುದೀತಿದ್ದ ಪಾತ್ರೆ ಇರುತ್ತೆ. ಅದರಿಂದ ಒಂದು ಘಾಟು ವಾಸನೆ ಬರ್ತಾ ಇರುತ್ತೆ.
ಅದನ್ನು ಬೆಂಕಿಯಿಂದ ತೆಗೀತಾರೆ. ತಂತ್ರದ ಸೂತ್ರಗಳನ್ನು ಏನೋ ಗೊಣಕ್ಕೊಳ್ತಾ ಆ ಅಘೋರಿ ಒಂದು ಚೂಪಾದ ಚಾಕುವನ್ನು ತಗೋತಾನೆ. ಅಲ್ಲಿ ಮಲ್ಕೊಂಡಿದ್ದ ಎಳೆ ಮಗುವಿನ ಕತ್ತನ್ನು ಕುಯ್ದು ಅದರ ರಕ್ತವನ್ನು ದೇವತೆಗೆ ಅರ್ಪಿಸ್ತಾನೆ. ಅಲ್ಲಿದ್ದ ಲಿಂಗದ ಮೇಲೂ ಕೂಡ ಒಂದೆರಡು ಹನಿ ನೆತ್ತರನ್ನು ಹಾಕ್ತಾನೆ. ಆಮೇಲೆ ಅದನ್ನು ಮೊದಲು ತನ್ನ ಹಣೆಗೆ ಹಚ್ಕೊಳ್ತಾನೆ. ಆಮೇಲೆ ದುಶ್ಯಾಸನ ಮತ್ತು ಶಕುನಿಗಳ ಹಣೆಗೂ ಕೂಡ ಹಚ್ತಾನೆ. ಯಕ್ಷಿಣಿ ಮಂತ್ರಗಳನ್ನು ಉಚ್ಚಾರ ಮಾಡ್ಕೊತ ಆ ಅಘೋರಿ ಆ ಕಷಾಯದಲ್ಲಿ ಒಂದು ಪಾಲನ್ನು ತಾನು ಕುಡಿತಾನೆ, ಉಳಿದದ್ದನ್ನು ಅವರಿಬ್ಬರಿಗೂ ಕುಡಿಲಿಕ್ಕೆ ಅಂತ ಕೊಡ್ತಾನೆ. ಅವರು ಕುಡಿತಾರೆ. ಇಷ್ಟೊಂದು ಅಸಹ್ಯವಾದ ಈ ಕರ್ಮವನ್ನು ನೋಡಿ ಭೀಮ ತುಂಬ ಜುಗುಪ್ಸೆಗೆ ಒಳಗಾಗ್ತಾನೆ. ಆದರೆ ಈ ಕಡೆ ದುಶ್ಯಾಸನ ಮತ್ತು ಶಕುನಿಗಳ ಕಣ್ಣು ತುಂಬ ಅಸಾಧಾರಣವಾಗಿ ಹೊಳೆಯೋಕ್ಕೆ ಶುರುವಾಗುತ್ತೆ, ಅಗಲವೂ ಕೂಡ ಆಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.